ಗೆಳೆಯರೇ, Future Life YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಲ್ಲ ರಾಶಿಗಳು ವ್ಯಕ್ತಿಯ ಜೀವನದಲ್ಲಿ ಬದಲಾವಣೆಗಳನ್ನು ತರಲು ಕಾರಣವಾಗಿರುತ್ತವೆ. ಹಾಗೆ ಗ್ರಹಗಳ ಚಲನೆಯು ಕೂಡ ನಮ್ಮ ರಾಶಿಯಲ್ಲಿ ಹಲವು ರೀತಿಯ ಬದಲಾವಣೆಗಳಿಗೆ ಕಾರಣವಾಗುತ್ತವೆ. ಪ್ರತಿಯೊಂದು ಗ್ರಹವು ನಿಗದಿತ ಸಮಯದಲ್ಲಿ ಬೇರೆ ರಾಶಿಯಲ್ಲಿ ಚಲಿಸುತ್ತವೆ. ಯಾವ ರಾಶಿಯಲ್ಲಿ ಯಾವ ಗ್ರಹಗಳು ಚಲಿಸುತ್ತವೆಯೋ ಆಗೆಲ್ಲ ಹೊಸ ರೀತಿಯ ಯೋಗಗಳು, ಸಂಕಷ್ಟಗಳು ಎದುರಾಗುವುದನ್ನು ನಾವು ನೋಡಿದ್ದೇವೆ. ಈಗ ಚಂದ್ರ ತನ್ನ ಚಲನೆಯ ರಾಶಿ ಬದಲಿಸುತ್ತಿದ್ದಾನೆ. ಪ್ರಸ್ತುತ ಚಂದ್ರ ಮಂಗಳನಲ್ಲಿ ಸಂಯೋಗವಾಗಿದ್ದು ಇದು ಮಹಾಲಕ್ಷ್ಮಿ ಯೋಗಕ್ಕೆ ಕಾರಣವಾಗುತ್ತಿದೆ. ಈ ಯೋಗದಿಂದಾಗಿ ಹಲವು ರಾಶಿಯವರಲ್ಲಿ ಲಾಭದಾಯಕ ಬೆಳವಣಿಗೆಗಳನ್ನು ನೋಡಬಹುದು. ಈ ಯೋಗದಿಂದಾಗಿ ಕೆಲವು ರಾಶಿ ಜನರು ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಹೀಗಾಗಿ ನಾವಿಂದು ಈ ಯೋಗದಿಂದ ಯಾವ ಮೂರು ರಾಶಿ ಅವರಿಗೆ ಅತ್ಯಧಿಕ ಲಾಭವಾಗುತ್ತಿದೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಕಟಕ ರಾಶಿ. ಮಹಾಲಕ್ಷ್ಮಿ ರಾಜಯೋಗವು ಈ ಕಟಕ ರಾಶಿ ಅವರಲ್ಲಿ ಅತ್ಯಧಿಕ ಲಾಭಕ್ಕೆ ಕಾರಣವಾಗುತ್ತಿದೆ. ನಿಮ್ಮ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಸಿಗಲಿದೆ. ನೀವು ಉದ್ಯೋಗ ಬದಲಿಸುವ ಆಲೋಚನೆಯಲ್ಲಿದ್ದರೆ ಅಥವಾ ಹೊಸದಾಗಿ ಉದ್ಯೋಗ ಹುಡುಕುತ್ತಿದ್ದರೆ ನೀವು ಅಂದುಕೊಂಡಿರುವಂತೆಯೇ ನೆರವೇರಲಿದೆ. ವ್ಯಾಪಾರಸ್ಥರು ಭವಿಷ್ಯದ ದೃಷ್ಟಿಯಿಂದ ತೆಗೆದುಕೊಳ್ಳುವ ನಿರ್ಧಾರ ಅವರಿಗೆ ಲಾಭದಾಯಕವಾಗಿ ಪರಿಣಮಿಸಲಿದೆ. ಮನೆಯಲ್ಲಿ ನಿಮ್ಮ ನಿರ್ಧಾರಗಳಿಗೆ ಮನ್ನಣೆ ಸಿಗಲಿದೆ. ಹಣಕಾಸು ವಿಚಾರದಲ್ಲಿ ನೀವು ಮತ್ತಷ್ಟು ಪ್ರಗತಿ ಕಾಣಲಿದ್ದೀರಿ. ಹಾಗೆ ಹಲವು ರೀತಿಯಲ್ಲಿ ನೀವು ಆದಾಯ ಗಳಿಸುವ ಅವಕಾಶಗಳನ್ನು ಪಡೆಯುತ್ತೀರಿ. ನಿಮ್ಮ ದಾಂಪತ್ಯ ಜೀವನದಲ್ಲಿ ಶಾಂತಿ ನೆಲೆಸಲಿದೆ. ಹಾಗೆ ಸಂಬಂಧಗಳಲ್ಲಿ ವೃದ್ಧಿ ನೋಡಬಹುದು. ಸಿಂಹರಾಶಿ. ಚಂದ್ರ ಮತ್ತು ಮಂಗಳನ ಸಂಯೋಗದಿಂದ ರೂಪುಗೊಂಡ ಮಹಾಲಕ್ಷ್ಮಿ ಯೋಗವು ಸಿಂಹರಾಶಿಯ ಜನರಲ್ಲಿ ಅನೇಕ ಲಾಭಕ್ಕೆ ಕಾರಣವಾಗುತ್ತಿದೆ. ನಿಮ್ಮ ಆದಾಯ ದುಪ್ಪಟ್ಟಾಗಬಹುದು. ಈ ಸಮಯದಲ್ಲಿ ನೀವು ಆರ್ಥಿಕ ವಿಚಾರದಲ್ಲಿ ದೃಢವಾಗುತ್ತೀರಿ. ಬಹಳ ಕಾಲದಿಂದ ನೀವು ಬಯಸದ ಹಣಕಾಸು ಸಹಾಯ ಒಲಿಯಲಿದೆ. ಸಾಲ ಮರುಪಾವತಿಯಾಗುವ ಸಾಧ್ಯತೆ ಹೆಚ್ಚಾಗಿಯೇ ಇರುತ್ತದೆ. ನಿಮ್ಮ ಉದ್ಯೋಗ ಹಾಗೂ ವ್ಯಾಪಾರದಲ್ಲಿ ಪ್ರಗತಿಯಾಗಲಿದೆ. ಹಲವು ಸಮಸ್ಯೆಗಳಿಂದ ನೀವು ವಿಮುಕ್ತರಾಗುತ್ತೀರಿ. ಕುಂಭರಾಶಿ. ಕುಂಭರಾಶಿ ಅವರ ಐದನೇ ಮನೆಯಲ್ಲಿ ಮಹಾಲಕ್ಷ್ಮಿ ಯೋಗವು ಉಂಟಾಗುತ್ತಿದೆ. ಹೀಗಾಗಿ ಕುಂಭರಾಶಿ ಅವರಲ್ಲಿ ಆರ್ಥಿಕ ಪ್ರಗತಿ ನೋಡಬಹುದು. ಅವಿವಾಹಿತರಲ್ಲಿ ಮದುವೆ ಯೋಗಕ್ಕೆ ಇದು ಕಾರಣವಾಗುತ್ತದೆ. ನಿಮ್ಮ ಜವಾಬ್ದಾರಿಗಳು ಈ ಸಮಯದಲ್ಲಿ ಹೆಚ್ಚಾಗಬಹುದು. ನೀವು ಪಾಲುದಾರಿಕೆ ವ್ಯವಹಾರದಲ್ಲಿದ್ದರೆ ಉತ್ತಮ ಲಾಭ ನೋಡಬಹುದು. ಸಣ್ಣ ಅಂಗಡಿ ಹೊಂದಿರುವವರು, ಸ್ವಂತ ವ್ಯಾಪಾರ ವ್ಯವಹಾರಸ್ಥರು ಅಧಿಕ ಲಾಭ ನೋಡಬಹುದು. ಬಹಳ ಹಳೆಯ ಸಮಸ್ಯೆಗಳು ನಿವಾರಣೆಯಾಗಲಿವೆ. ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಕಾಣಲಿದ್ದೀರಿ. ಹಾಗೆ ನೀವು ಮಾಡಬೇಕಿದ್ದ ಕೆಲಸಗಳನ್ನು ಅರ್ಧಕ್ಕೆ ಬಿಟ್ಟಿದ್ದರೆ ಆ ಕೆಲಸಗಳು ಪೂರ್ಣವಾಗಲಿದೆ.
ಗೆಳೆಯರೇ, ಇದರ ಜೊತೆಗೆ ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ.